ತಮ್ಗೆ ಗೊತ್ತಿದೆ, ಈ ಯಡಿಯೂರಪ್ಪನವರು ಮತ್ತು ಕುಮಾರಸ್ವಾಮಿ ಅವರು ಇಪ್ಪತ್ತು ತಿಂಗಳು ಇಪ್ಪತ್ತು ತಿಂಗಳು ಸರ್ಕಾರ ಮಾಡಿದ್ರು. I P L match ತರ ಇಪ್ಪತ್ತು ತಿಂಗಳು ಇಪ್ಪತ್ತು ತಿಂಗಳು ಜೆಡಿಎಸ್ ಮತ್ತು ಬಿಜೆಪಿ. ಅವಾಗ ಇದೇ ಕುಮಾರಸ್ವಾಮಿ ಅವರು ಯಡಿಯೂರಪ್ಪನವ್ರಿಗೆ ಅಧಿಕಾರ ಹಸ್ತಾಂತರ ಮಾಡಲಿಲ್ಲ ಇಪ್ಪತ್ತು ತಿಂಗಳಾದ ನಂತರ. ಮತ್ತು ಇದೇ ಯಡಿಯೂರಪ್ಪನವರು ಕೂಡ ಸಮ್ಮಿಶ್ರ ಸರ್ಕಾರ ಇದ್ದಾಗ ಈ ಕುಮಾರಸ್ವಾಮಿ ಅವರನ್ನ ಇವರು ಅಧಿಕಾರದಿಂದ ಕೆಳಗಿಳಿಸಿದ್ರು ಕೆಳಗಿಳಿಸಿದ್ರು. ಆದ್ರೂ ಇವತ್ತು ಒಗ್ಗಟ್ಟಾಗಿ ಬಂದು ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಆಮೇಲೆ ಯಡಿಯೂರಪ್ಪನವ್ರಿಗೇನೋ ಪುತ್ರ ಪ್ರೇಮ ವಿಜೇಂದ್ರ ಮ್ಯಾಗ್. ಇದೇ ನಮ್ಮ ಯತ್ನಾಳ್ ಅವ್ರು ಹೇಳಿದಾರೆ, ನಮ್ಮ ಜಿಲ್ಲೆ ಒಬ್ಬ ಶಾಸಕರು, ನಗರ ಶಾಸಕರು ಯತ್ನಾಳ್ ಅವ್ರು ಹೇಳಿದ್ದಾರೆ, ಇವತ್ತು ವಿಜೇಂದ್ರ ಮತ್ತು ಯಡಿಯೂರಪ್ಪನವರು ಮಾರಿಷಸ್ ನಲ್ಲಿ ಹೋಗಿ ಅಕ್ರಮವಾಗಿ ಹತ್ತು ಸಾವಿರ ಕೋಟಿ ರೂಪಾಯಿ ಇಟ್ಟು ಬಂದಿದ್ದಾರೆ ಅಂತೇಳಿ. ಮತ್ತೆ ಅವರು ಕೂಡ ಅದನ್ನೇ ಹೇಳಿದ್ದಾರೆ, ಕೊರೋನಾದಲ್ಲಿ ಸುಮಾರು ಎರಡು ಸಾವಿರ ಕೋಟಿಗಿಂತ ದೊಡ್ಡ ಹಗರಣ ನಾವು ಇವತ್ತು ನಾವು ಆಪಾದನೆ ಮಾಡೋದಲ್ಲ, ಇದು ಅವರ ಪಕ್ಷದ ಒಬ್ಬ ಶಾಸಕರೇ ಇವತ್ತು ಸಹ ಹೇಳಿದ್ದಾರೆ ಅದನ್ನು. ಇವತ್ತು ಬಿಜೆಪಿ ಸರ್ಕಾರದಲ್ಲಿ ಇವತ್ತು ಕೊರೋನಾದಲ್ಲಿ ಯಾವತ್ತೂ ಕೂಡ ಜನ ಸಾವು ಬದುಕಿನ ಹೋರಾಟ ಮಾಡಿದಲ್ಲಿ ಸುಮಾರು ಎರಡು ಸಾವಿರ ಕೋಟಿ ರೂಪಾಯಿ ಸುಧಾಕರ್ ಅನ್ನೊಬ್ಬ ಸಚಿವರು ಈಗ ಸಂಸದರಾಗಿದ್ದಾರೆ. ಎಲ್ಲಾ ಬೆಡ್ನಲ್ಲೂ ಬಿಡ್ಲಿಲ್ಲ, ರೆಮಿಡಿಸಿವಿರ್ ಇಂಜೆಕ್ಷನ್ ನಾಗೂ ಬಿಡ್ಲಿಲ್ಲ, ಮಾಸ್ಕ್ ನಾಗೂ ಬಿಡ್ಲಿಲ್ಲ, ಪಿ ಪಿ ನಲ್ಲೂ ಬಿಡ್ಲಿಲ್ಲ, ಎಲ್ಲದರಲ್ಲೂ ಹಣ ಲೂಟಿ ಮಾಡಿ ಇವತ್ತು ಸಹ ಒಂದು ದೊಡ್ಡ ಅನ್ಯಾಯವನ್ನ ಇವತ್ತು ಸಹ ಕೋವಿಡ್ ಸಂದರ್ಭದಲ್ಲಿ ಇವತ್ತು ಸಹ ಮಾಡಿದ್ದಾರೆ. ಅದೇ ರೀತಿ ಬೋವಿ ಹಗರಣ, ಇವತ್ತು ದೇವರಾಜ ಟ್ರಕ್ ಟರ್ಮಿನಲ್ ಹಗರಣ, ಇವತ್ತು ಈ ಎಲ್ಲಾ ಮೆಡಿಕಲ್ ಕಾಲೇಜ್ಗಳು ಮತ್ತು ಏನು ಸರ್ಕಾರಿ ಆಸ್ಪತ್ರೆಗಳನ್ನ ಕ್ಯಾಬಿನೆಟ್ ಮುಂದೆ ಬರದೆ ಸಾವಿರಾರು ಕೋಟಿಯನ್ನು ಸಹ ಇವತ್ತು ಸಹ ಅದನ್ನ ಹೆಚ್ಚು ಮಾಡಿ, ಬೆಲೆನ ಹೆಚ್ಚು ಮಾಡಿ ಇವತ್ತು ಸಹ ಕಾಂಟ್ರಾಕ್ಟ್ ಕೊಟ್ಟು ಇವತ್ತು ಸಹ ಲೂಟಿ ಹೊಡೆದಿದ್ದಾರೆ. ಒಂದು ಎರಡು ಇಂಥ ಅನೇಕ ಹಗರಣಗಳು ಇವತ್ತು ಸಹ ಬಿಜೆಪಿ ಸರ್ಕಾರದಲ್ಲಿ ಆಗಿದಾವೆ, ಜೆಡಿಎಸ್ ಸರ್ಕಾರದಲ್ಲಿ ಆಗಿದಾವೆ. ಇವತ್ತು ಒಂದು ಅವಕಾಶವಾದಿಗಳು ಬಂದು ಇಲ್ಲಿ ಕೂಡಿ ಪಾದಯಾತ್ರೆಯನ್ನು ಮಾಡ್ತಾ ಇದ್ದಾರೆ. ಅದನ್ನ ತಾವು ಅರ್ಥ ಮಾಡ್ಕೊಳ್ಬೇಕು. ಅರ್ಥ ಮಾಡ್ಕೊಂಡು ಇವತ್ತು ಸಹ ಈ ಜನರನ್ನ ನಾಳೆ ಇಲ್ಲಿ ಬಂದಾಗ ತಾವು ಪ್ರಶ್ನೆ ಕೇಳಬೇಕು, ಇದೆಲ್ಲ ನಿಮ್ಮ ಹಗರಣಗಳದಾವ.